ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಉಳಿವಿಗಾಗಿ ನಡೆದ ಅಹೋರಾತ್ರಿ ಹೋರಾಟಕ್ಕೆ ತಾತ್ಕಾಲಿಕ ಬ್ರೇಕ್ ಕೊಟ್ಟ ರೈತ ಸಂಘಗಳ ಒಕ್ಕೂಟ. ಹೌದು, ಕಳೆದ 7 ದಿನಗಳಿಂದ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಭ್ರಷ್ಟಾಚಾರ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಎಂದು ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ನಡೆಯುತ್ತಿದ್ದ ಅಹೋರಾತ್ರಿ ಧರಣಿಗೆ ತಾತ್ಕಾಲಿಕ ವಿರಾಮ ತೆಗೆದುಕೊಂಡು ಕೈಬಿಡಲಾಗಿದೆ. ನಿನ್ನೆ ಆಡಳಿತ ಮಂಡಳಿಯ ಸರ್ವ ಸದಸ್ಯರ ನೇತೃತ್ವದ ತಂಡ ರೈತ ಸಂಘಗಳನ್ನ ಭೇಟಿಯಾಗಿ ಸಿಬಿಐ ತನಿಖೆಗೆ ವಹಿಸುವುದಕ್ಕೆ ठराವು ಪಾಸು ಮಾಡಿದ ಪತ್ರವನ್ನ ರೈತ ಸಂಘಗಳಿಗೆ ಹಸ್ತಾಂತರ ಮಾಡಿದ ಹಿನ್ನೆಲೆಯಲ್ಲಿ ನಿನ್ನೆ ಸಂಜೆ ಈ ಹೋರಾಟವನ್ನ ಕೈಬಿಟ್ಟಿದ್ದೇವೆ ಎಂದು ಹೇಳಿದ್ದಾರೆ. ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರೊಂದಿಗೆ ರೈತ ಸಂಘಗಳ ಒಕ್ಕೂಟ ಸದಸ್ಯರು ಆದ ಬಸನಗೌಡ ಪಾಟೀಲ್, ಬೀರಪ್ಪ ದೇಶೂರ್, ಬಸವರಾಜು ಮೋಕಾಶಿ, ಸಂಜು ತೇಲ್ಗೆರೆ ಮಾತನಾಡಿ ಈ ಹೋರಾಟ ಕೈಬಿಟ್ಟಿರುವ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಒಟ್ಟಾರೆ ಸತತ 7 ದಿನಗಳಿಂದ ನಡೆಯುತ್ತಿದ್ದ ಅಹೋರಾತ್ರಿ ಹೋರಾಟ ನಿನ್ನೆಗೆ ಬ್ರೇಕ್ ಬಿದ್ದಿದೆ.
ಏನಿವತ್ತು ಕಿತ್ತೂರು ನಾಡಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದ್ ರೀತಿ ಭ್ರಷ್ಟಾಚಾರ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಭಾಗದ ಒಂದ್ ರೀತಿ ರೈತ ಸಂಘಗಳ ಒಂದ್ ರೀತಿ ಮಹಾಸಂಘಗಳ ಒಕ್ಕೂಟ ಕಳೆದ ಒಂದ್ ರೀತಿ 7 ದಿವಸಗಳಿಂದ ಅಹೋರಾತ್ರಿ ಧರಣಿ ಆರಂಭಿಸಿದ್ವು. ಇದರೆಲ್ಲ ಪರಿಣಾಮವಾಗಿ ನಿನ್ನೆ ಜನರಲ್ ಬಾಡಿ ಮೀಟಿಂಗು ಸಹ ಆಯ್ತು. ಇವತ್ತು ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಸದಸ್ಯರು ಮತ್ತೆ ಅಲ್ಲಿರ್ತಕ್ಕಂಥ ವ್ಯವಸ್ಥಾಪಕ ನಿರ್ದೇಶಕರ ಕಮಿಟಿಯಾಗಿ ಇವತ್ತು ಆ ಠರಾವ್ಗೆ ಒಂದ್ ರೀತಿ ಸಿಬಿಐ ತನಿಖೆ ವಹಿಸತಕ್ಕಂಥ ಪ್ರತಿಯನ್ನ ಇಲ್ಲಿರ್ತಕ್ಕಂಥ ರೈತ ಸಂಘಗಳ ಒಕ್ಕೂಟಕ್ಕೆ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಇವತ್ತು ಒಂದ್ ರೀತಿ ತಾತ್ಕಾಲಿಕವಾಗಿ ಒಂದ್ ರೀತಿ ಈ ಒಂದು ಹೋರಾಟವನ್ನ ನಿಲ್ಲಿಸ್ತಾ ಇವಿ ಅಂತಕ್ಕಂಥ ಒಂದ್ ರೀತಿ ಮಾತುಗಳನ್ನ ಇಲ್ಲಿರ್ತಕ್ಕಂಥ ರೈತ ಪರ ಹೋರಾಟಗಾರರು ಹೇಳ್ತಾವ್ರೆ. ಬನ್ನಿ ವೀಕ್ಷಕರೇ, ಏನ್ ಹೇಳ್ತಾರೆ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ತಾವು ಇವತ್ತು ಒಂದ್ ರೀತಿ ತಾತ್ಕಾಲಿಕ ವಿರಾಮ ಕೊಟ್ಟಿದ್ದೀರಾ, ಏನ್ ಹೇಳಿಕ್ ಬಯಸ್ತೀರಾ?
ಏನಿಲ್ಲ, ಇವತ್ತ ನಾವು ಆರಂಭ ಮಾಡೋದಕ್ಕಿಂತ ಮೊದಲು ತಾಯಿ ಬಂಡ್ಯಮ್ಮ ತಾಯಿಗೆ ಪೂಜೆ ಮಾಡಿ ಇಲ್ಲಿ ಮಲಪ್ರಭಾ ಶುಗರ್ ಕಾರ್ಖಾನೆಯಲ್ಲಿ ಆದಂಥ ಅವ್ಯವಹಾರಗಳ ಬಗ್ಗೆ ತನಿಖೆ ಆಗಬೇಕು ಅಂಥೇಳಿ, ಉನ್ನತ ಮಟ್ಟದ ತನಿಖೆ ಆಗಬೇಕು, CBI ತನಿಖೆಗೆ ಒಳಪಡಿಸ್ಬೇಕಂಥೇಳಿ ನಾವು ಹೋರಾಟ ಚಾಲು ಮಾಡಿದೆವು 20ನೇ ತಾರೀಕಿನ ದಿವಸದಿಂದ. ಈಗ 7 ದಿವಸದಿಂದ ನಿರಂತರ ಹೋರಾಟದಿಂದ ನಿನ್ನೆ ಆದಂಥ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ನಮಗೆ ठराವ್ ಮಾಡಿ ಆಡಳಿತ ಕಮಿಟಿಯವರು, ಮಲಪ್ರಭಾ ಶುಗರ್ ಕಾರ್ಖಾನೆಯ ಆಡಳಿತ ಕಮಿಟಿಯವರು ಮತ್ತು MD ಅವರು ಎಲ್ಲರೂ ಕೂಡಿ ಹೋರಾಟನ ಅಂತ್ಯಗೊಳಿಸ್ಬೇಕಂಥೇಳಿ ವಿನಂತಿ ಮಾಡಿಕೊಂಡಾಗ ಅದು ठराವ್ ಪಾಸ್ ಮಾಡಿಕೊಡ್ರಿ ಅಂತೇಳಿ ಕೇಳಿದ್ವಿ. ಅದನ್ನು ठराವ್ ಪಾಸ್ ಮಾಡಿಕೊಟ್ಟಾರ. ಇದನ್ನು ಉನ್ನತ ಮಟ್ಟದೊಳಗೆ ತನಿಖೆ ಮಾಡಲಿಕ್ಕೆ ನಮ್ಮ ಎಲ್ಲ ಈ MK Hubli ಕಾರ್ಖಾನೆ ಎಲ್ಲ ಸದಸ್ಯರು, ಸುತ್ತಮುತ್ತಲಿನ ಎಲ್ಲ ಹಳ್ಳಿ ಜನರ ಎಲ್ಲರ ಸಹಕಾರದಿಂದ ಹೋರಾಟದಿಂದ ಇವತ್ತು ನಾವು ಈಗ ಆ ಹೋರಾಟ ಅಂತ್ಯ ಅಲ್ಲ, ಇದು ಆರಂಭ ಆಗೈತಿ. ಈ ಆರಂಭನ ನಾವು ನಾಳೆಯಿಂದ ನಮ್ಮ ಕೆಲಸ ಚಾಲು. ಅದಕ್ಕಾಗಿ ಇಲ್ಲಿ ನಾವು ಜಯ ಸಿಕ್ಕತ್ತಂತೇಳಿ ನಾವು ಇಷ್ಟಕ್ಕೆ ನಾವು ಕೈ ಬಿಡೋದಿಲ್ಲ. ಇದು ಕೊನೆ ಆಗೋ ತನಕ ಇದು ಅವರು ಏನ್ರು ಹಣ ತಿಂದಾರಲ್ಲ ಅವ್ರದ್ದೆಲ್ಲ ಅದು ಮರುವು ಜಪ್ತಿ ಆಗೋ ಮಟ್ಟ ನಾವು ಇದನ್ನು ಹೋರಾಟ ಕೈ ಬಿಡೋದಿಲ್ಲ ಅಂತೇಳಿ ಈಗ ತಾತ್ಕಾಲಿಕವಾಗಿ ಹಿಂದೆ ತಗೋತೀವಿ ಈ ಹೋರಾಟ.
ಬೆಂಬಲ ಕೊಡ್ತಾ ಇಲ್ಲ, ಬೆಂಬಲ ಬೆಲೆ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಈ ಸಕ್ಕರೆ ಕಾರ್ಖಾನೆ ಬಹಳಷ್ಟು ಅವ್ಯವಹಾರಗಳಾಗಿದ್ದ ಸಲುವಾಗಿ ನಾವು ಇಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಬೇಕಾಗಿದೆ.
ಈಗ ಏನು ಸರ್, ಈಗ ಇಲ್ಲಿರ್ತಕ್ಕಂಥ ಹಾಲಿ ಆಡಳಿತ ಮಂಡಳಿಯವರೇ ನಿಜವಾದ ಲೂಟಿಕೋರರು ಅಂತ ಆರೋಪ ಕೇಳಿ ಬರ್ತಾ ಇದೆ.
ಹೌದು ಸರ್, ಸಾಕಷ್ಟು ಆಡಿಯೋಸ್ಗಳು ವೈರಲ್ ಆಗ್ತಾ ಇದ್ದಾವೆ ಮತ್ತು ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಸರಿ ಇಲ್ಲ ಇವ್ರದ್ದು. ಮತ್ತು ಹಿಂದೊಮ್ಮೆ ನಾವು ಹೋರಾಟ ಮಾಡಿ ಇಲ್ಲಿ ಸಕ್ಕರೆ ಕಳವು ಆಗ್ತಾ ಇದೆ ಅಂತ ಮಾಹಿತಿ ಬಂದ ಮೇಲೆ ನಾವು ಇಲ್ಲಿ ಬಂದು ಧರಣಿ ಕುಳಿತು DC ಅವರಿಗೆ ಮನವಿ ಮಾಡಿದಾಗ DC ಅವರು ಅದನ್ನು ರೇಡ್ ಮಾಡಲಿಕ್ಕೆ ಕಿತ್ತೂರು ತಹಶೀಲ್ದಾರ್ಗೆ ಹೇಳಿದರು. ಕಿತ್ತೂರು ತಹಶೀಲ್ದಾರರು ಸಡನ್ನಾಗಿ ರೇಡ್ ಮಾಡಿದಾಗ ಒಂದು 4 ಟ್ರಕ್ ಸಿಕ್ಕು. 4 ಟ್ರಕ್ಗಳಲ್ಲಿ 150, 250, 300 ಈಗ ಕ್ವಿಂಟಲ್ ಈ ರೀತಿ ಸಕ್ಕರೆ ಸಾಗಿಸೋದು ಕಂಡು ಬಂದು ಅವರೇ ರಿಪೋರ್ಟ್ ಕೊಟ್ಟಿದ್ದಾರೆ. ಅವರೇ ರಿಪೋರ್ಟ್ ಕೊಟ್ಟು ಅದ್ರ ಮೇಲೆ ಅಸಿಸ್ಟೆಂಟ್ ಕಮಿಷನರ್ ಬೈಲಹೊಂಗಲ್ ಅವ್ರದ್ದು ಕೂಡ ಇದೆ, ರುಜು ಇದೆ. ಅಂಥವರು ಅದನ್ನು ಒಳ್ಳೆ FIR ಮಾಡಲಿಲ್ಲ. ಯಾಕಂದರೆ ಯಾಕನ್ನೋದೇ ಗೊತ್ತಾಗಲಿಲ್ಲ. ನಾವು ಮೊನ್ನೆ DC ಅವ್ರ ಹತ್ರ ಹೋಗಿದ್ವಿ, ಈ ರೀತಿ ಅವ್ಯವಹಾರ ನಡೀತಾ ಇದೆ, ಇದು ರೆಡ್ ಹ್ಯಾಂಡಾಗಿ ನಿಮ್ಮ ರೆವೆನ್ಯೂ ಅಧಿಕಾರಿಗಳನ್ನೇ ಹಿಡಿದಾರೆ, ಅದಕ್ಕೆ ಅದ್ರ ಬಗ್ಗೆ ಏನಾಯಿತು ನೋಡ್ರಿ ಅಂದರೆ ಅವರ FIR ಆಗಿದೆ ನೋಡ್ಬೇಕಂದ್ರು. ಆಮೇಲೆ ಅಲ್ಲಿ ತೆಗಿಸಿ ನೋಡಿದ್ರೆ FIR ಆಗಿಲ್ಲ. ಅಂದರೆ ನಾವು ಯಾರ ಇವರ ರಕ್ಷಣೆ ಕೊಡುವವರೇ ಅದನ್ನೇ ಇದು ಮಾಡಿಲ್ಲ ಅಂದರೆ ಏನಂತ ಒಂದು ನಿಮಿಷ.
ರಕ್ಷಣೆ ಕೊಡುವವರೇ ಪಕ್ಷ.
ಹಾಂ, ರಕ್ಷಣೆ ಕೊಡುವವರೇ ಭಕ್ಷಕರಾದಾಗ ಉಳಿದವ್ರು ನಾವೆಲ್ಲ ಏನು ಮಾಡಬೇಕು? ಅದಕ್ಕೆ ಇದು ನಾವೇ ಎಲ್ಲ ರೈತರು ಕೂಡಿ ತೀರ್ಮಾನ ಮಾಡಿ ಇಲ್ಲಿ ಇದ್ರ ಬಗ್ಗೆ ತನಿಖೆ ಆಗೋವರೆಗೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಇಲ್ಲೇ ಸತ್ಯಾಗ್ರಹವನ್ನು ನಾವು ಇಲ್ಲೇ ಹೂಡಿದ್ದೀವಿ. ಇದು ಧರಣಿ ಉದ್ದೇಶನ ಈ ಸಕ್ಕರೆ ಕಾರ್ಖಾನೆಯನ್ನು ಉಳಿವಿಗಾಗಿ ಹಾಗೂ ಯಾವುದು CBI ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಇಲ್ಲಿ ಕುಳಿತಿದ್ದೀವಿ.
8ನೇ ದಿವಸಕ್ಕೆ ಕಾಲಿಡ್ತಾ ಇದೆ. ವಿಶೇಷವಾಗಿ ಸಾಕಷ್ಟು ಇನ್ನ ಏನು ನಿರೀಕ್ಷೆಗೆ ತಕ್ಕಂತೆ ಏನೂ ಫಲಿತಾಂಶ ಬಂದಿಲ್ಲ. ಏನ್ ಸರ್, ಇಲ್ಲಿಂದ ಹೋರಾಟಕ್ಕೆ ಯಾರು ಸ್ಪಂದನೆ ಅಷ್ಟಕ್ಕಷ್ಟೇ. ವಿಶೇಷವಾಗಿ ನಿನ್ನೆ ಜನರಲ್ ಬಾಡಿ ಮೀಟಿಂಗ್ ಮುಗೀತು, ಅವ್ರು ಬಂದ್ರು, ಮಾತಾಡಿದ್ರು, ಹೋದ್ರು, ನಿಮ್ಮನ್ನಂತೂ ಭೇಟಿ ಮಾಡಿಲ್ಲ. ಮುಂದೆ ಹೆಂಗೆ ಸರ್ ನಿಮ್ಮ ಹೋರಾಟ?
ಇಲ್ಲ, ಭೇಟಿ ಆದರೂ ಅವರು ಭೇಟಿಯಾಗಿ ನಿಮ್ದು ಏನು ಬೇಡಿಕೆ ಇದೆ ಅದಕ್ಕೆ ನಾವು ಸ್ಪಂದಿಸ್ತೀವಿ ಅಂದರು.
ಹಾ,
ಏನು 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 ನಾವು ಏನು ಹೇಳಿ ಬಯಸ್ತೇವೆ ಅಂದರೆ, ಅವರು ನಿನ್ನೆ ಎಲ್ಲ ಪ್ರತಿ ಮೀಟಿಂಗ್ನಲ್ಲಿ ಜನರಲ್ ಬಾಡಿ ಮುಗಿದ ಮೇಲೆ ಆಫೀಸಿಗೆ ಬಂದು ಕುಳಿತುಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡಿ ಉಳಿದ ರೈತರಿಗೆ ಏನೇನು ನಿರ್ಣಯ ಆಗಿದೆ ಅದ್ರ ಬಗ್ಗೆ ತಿಳಿಸಿ ಹೋಗ್ತಾಯಿದ್ರು. ಬಟ್ ನಿನ್ನೆ ಮಾತ್ರ ಯಾರೂ ಆಫೀಸ್ ಕಡೆ ಬರಲಿಲ್ಲ. ಈ ನಮ್ಮ ಧರಣಿ ಸತ್ಯಾಗ್ರಹ ಏನು ಹಾಕಿದೀವಿ ಅವ್ರ ಆಫೀಸ್ ಎದುರುಗಡೆ, ಇನ್ನು ಇಲ್ಲಿ ಬಂದರೆ ಇನ್ನಷ್ಟು ಸಾಕಷ್ಟು ಪ್ರಶ್ನೆಗಳು ಕೇಳ್ತಾರೆ. ಯಾಕಂದ್ರೆ ಅಲ್ಲಿ ಕೂಡ ಬಹಳ ಗಡಿಬಿಡಿ ಮಾಡಿ ಮುಗಿಸಿದ್ರು ಅವರು. ನಮ್ಮ ಒಂದು ಒತ್ತಾಯ ಏನಿದು, ಉನ್ನತ ಮಟ್ಟದ ತನಿಖೆಗೆ ಆದೇಶ ಮಾಡಬೇಕು. ಅದಕ್ಕೆ ಸರ್ವಾನುಮತದಿಂದ ಅಲ್ಲಿ ಜನರಲ್ ಬಾಡಿ ಒಳಗನ ನಿರ್ಣಯ ಆಗ್ಬೇಕು ಅನ್ನುವಂಥ ನಮ್ಮದು ಒಂದೇನು ನಮ್ಮದು ಪಟ್ಟಿತ್ತು, ಅದಕ್ಕೆ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ನೂ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳು ಇದ್ದು ಅದ್ರ ಬಗ್ಗೆನೂ ನಾವು ಅವ್ರಿಗೆ ಹೇಳಿದ್ದೀವಿ. ಅದಕ್ಕೂ ಕೂಡ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಬಟ್ ಆ ಮುಗಿದ ಮೇಲೆ ನಾವು ಒಂದು ಸ್ವಲ್ಪ ಚರ್ಚೆಗೆ ಅವ್ರು ನಿಲ್ಬೇಕಾಗಿತ್ತು. ಅದೇ ತುಂಬ ನಮಗೆ ಬೇಜಾರಾಗಿದೆ.
ಈ ಹೋರಾಟ ನಿರಂತರವಾಗಿರುತ್ತೆ ನಿಮ್ದು?
ಹೌದು, ನಮ್ಮದು ಅದು ಅವರು ನಮಗೆ ಆಡಿಟ್ ಮಾಡಿ ಕೊಟ್ಟು ಆಮೇಲೆ ಅದ್ರ ಯಾರಾದರೂ ತಪ್ಪಿತಸ್ಥರ ಮೇಲೆ FIR ಆಗುವವರೆಗೆ ನಾವು
ಇಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದ್ ರೀತಿ ಎಲ್ಲ ಇದಾಯ್ತು. ಹೇಳಿ ಸರ್.
ನಮ್ಮ ಬಂಡೆಮ್ಮ ತಾಯಿಗೆ ನಮಸ್ಕರಿಸುತ್ತಾ ಇವತ್ತ ಈ ಹೋರಾಟದ ಅಲ್ಪ ವಿರಾಮವನ್ನು ಕೊಡ್ತಾ ಇದ್ದೀವಿ. ಏನಂದರೆ, ಈಗಾಗಲೇ ನಾವು ಈಗ ಒಂದು 7 ದಿವಸದಿಂದ ಹೋರಾಟ ಮಾಡ್ತಾ ಇದ್ವಿ. ಈ ಸಕ್ಕರೆ ಕಾರ್ಖಾನೆಯಲ್ಲಿ ತುಂಬ ಅವ್ಯವಹಾರಗಳಾಗಿದ್ದಕ್ಕೋಸ್ಕರ ಅದನ್ನು CBI ಅಥವಾ ಉನ್ನತ ಮಟ್ಟದ ತನಿಖೆ ಆಗಲೇಬೇಕು ಅಂತ ನಾವು ಪಟ್ಟು ಹಿಡಿದಿದ್ವಿ. ಅದಕ್ಕೋಸ್ಕರ ನಿನ್ನೆಯ ವಾರ್ಷಿಕ ಮಹಾಸಭೆಯಲ್ಲಿ ನಮ್ಮ ಎಲ್ಲ ಬೇಡಿಕೆಗಳಿಗೂ ಆಡಳಿತ ಮಂಡಳಿಯವರು ಒಪ್ಪಿಗೆ ಕೊಟ್ಟಿದ್ದಾರೆ, ಒಪ್ಪಿಗೆ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಈ ನಮ್ಮ ಹೋರಾಟಕ್ಕೆ ಸಂದ ಜಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಇನ್ನು ಮುಂದೆ ನಾವು ಈ ಹೋರಾಟದ ತನಿಖೆಯನ್ನು ಯಾವ ರೀತಿ ಪ್ರಾರಂಭಿಸಬೇಕು, ಈಗ ಆಡಳಿತ ಮಂಡಳಿಯವರು ಆಡಿಟ್ ಆಗಿಲ್ಲ ಅಂತಾರೆ, ಆಡಿಟ್ ಮಾಡಲಿಕ್ಕೆ ಹಾಗೂ ಇನ್ನೂ ನಾನಾ ಥರದ ಅಫಿಷಿಯಲ್ ಯಾವುದೇ ಥರದ ಚಟುವಟಿಕೆಗಳಿಗೆ ನಾವು ಅದಕ್ಕೆ ಹೆಚ್ಚು ಆಸಕ್ತಿ ಕೊಟ್ಟು ಆಡಳಿತ ಮಂಡಳಿ ಜೊತೆಗೆ MD ಅವ್ರ ಜೊತೆಗೆ ನಾವು ನಿಂತು ಅದನ್ನು ಬೇಗ ಬೇಗ ಆಡಿಟ್ ಮಾಡಿಸಿ ಬೇಗನೆ ಇದರಲ್ಲಿ ಯಾರು ತಪ್ಪಿತಸ್ಥರ ಅವರಿಗೆ ಶಿಕ್ಷೆ ಆಗಬೇಕು, ಯಾರು ಇದರ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೋ ಅವರು ವಾಪಸ್ ತುಂಬಬೇಕು ಅಂತ ನಾವು ಇವತ್ತು ನಿರ್ಧಾರ ಮಾಡಿ ಈಗ ಅಲ್ಪ ವಿರಾಮವನ್ನು ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ಎಲ್ಲಿ ಬೆಂಗಳೂರಿಗೆ ಹೋಗೋದಾಗ್ಬೋದು ಅಥವಾ ಎಲ್ಲೇ ಲೋಕಾಯುಕ್ತಕ್ಕೆ ಹೋಗೋದಾಗ್ಬೋದು, CBIಗೆ ಹೋಗೋದಾಗ್ಬೋದು. ಅದಕ್ಕೋಸ್ಕರ ಆ ಕೆಲಸಕ್ಕೆ ನಾವು ಇವತ್ತಿನಿಂದ ನಾಳೆಯಿಂದ ಅದಕ್ಕೆ ಬೆನ್ನು ಹತ್ತೀವಿ ಅಂತೇಳಿ ಇವತ್ತು ನಾನು ನನ್ನ ಎರಡು ಮಾತು.
ಸರ್ ಹೇಳಿ ಸರ್, ವಿಶೇಷವಾಗಿ ಸತತ ಒಂದ್ ರೀತಿ 7 ದಿವಸಗಳಿಂದ ಹೋರಾಟ ಮಾಡ್ತಿದ್ರಿ, ಅಹೋರಾತ್ರಿ ಧರಣಿ, ವಿಶೇಷವಾಗಿ ಯಾವ ರೀತಿ ಏನು ಅಂತ್ಯಗೊಳಿಸ್ತಾ ಇದ್ದೀರಾ ಅಂತ ಕೇಳಲ್ಪಟ್ಟೆ.
ಅಂತ್ಯ ಅಂತಲ್ಲ, ಇದು ತಾತ್ಕಾಲಿಕವಾಗಿ ನಾವು ಹಿಂಪಡಿತಾ ಇದ್ದೀವಿ ಅಷ್ಟೇ. ಯಾಕಂತಂದ್ರೆ ನಮ್ಗೆ ಬೇಕಾದಂಥ ಮೂಲ ಬೇಡಿಕೆ ಏನಂತಂದ್ರೆ ಕಾರ್ಖಾನೆಯಲ್ಲಿ ನಡೆದಂತಹ ಅವ್ಯವಹಾರದ ಕುರಿತು CBI ತನಿಖೆ ಆಗಬೇಕು, ಇಲ್ಲ ಉನ್ನತ ಮಟ್ಟದ ಯಾವುದಾದ್ರೂ ಒಂದು ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಅವರ ಆಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಂಡು ಕಾರ್ಖಾನೆಯಿಂದ ದೋಚಿದಂಥ ಹಣವನ್ನು ವಾಪಸ್ ಮರಳಿ ಪಡೆದು ಈ ಕಾರ್ಖಾನೆಯನ್ನು ಉಳಿಸಬೇಕು ಅಂತ ಸತತವಾಗಿ 7 ದಿನಗಳ ಕಾಲ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದ್ವಿ. ಆ ಧರಣಿ ಸತ್ಯಾಗ್ರಹ ಫಲವಾಗಿ ನಿನ್ನೆ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಎಲ್ಲ ನಮ್ಮ ರೈತ ಬಾಂಧವರ ಷೇರುದಾರರ ಸಮ್ಮುಖದಲ್ಲಿ ಸರ್ವಾನುಮತದಿಂದ ಈ ಒಂದು ಬೇಡಿಕೆಯನ್ನು ಹಾಗೂ ಇನ್ನೂ ಹಲವಾರು ಬೇಡಿಕೆಗಳಿದ್ದು ಎಲ್ಲ ಬೇಡಿಕೆಗಳನ್ನು ಅವರು ठराವಿನ ಮುಖಾಂತರ ठराव ಪಾಸ್ ಮಾಡಿ ನಮಗೆ ಒಂದೊಂದು ಕಾಪಿ ಇವತ್ತು ಕೊಟ್ಟು, ದಯವಿಟ್ಟು ನೀವು ಇದನ್ನು ಅಂತ್ಯಗೊಳಿಸ್ರಿ, ನಾವು ಕೂಡ ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತೀವಿ ಅಂತೇಳಿ ವ್ಯವಸ್ಥಾಪಕ ನಿರ್ದೇಶಕರಾದ ಹಿರೇಮಠ ಸರು ಹೇಳಿದಾಗ ನಾವು ಎಲ್ಲ ರೈತ ಮುಖಂಡರು ಎಲ್ಲರೂ ಸೇರಿ ಒಂದು ಒಮ್ಮತದ ನಿರ್ಣಯಕ್ಕೆ ಬಂದು, ಇಲ್ಲ ಇದನ್ನು ಸಂಪೂರ್ಣವಾಗಿ ಹೋರಾಟವನ್ನು ಹಿಂಪಡೆಯೋದು ಬೇಡ, ಈ ಹೋರಾಟವನ್ನು ಕೇವಲ ತಾತ್ಕಾಲಿಕವಾಗಿ ಮಾತ್ರ ಹಿಂಪಡೆಯೋಣ ಅನ್ನುವಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡ ಇವತ್ತ ಆ ನಿರ್ಧಾರದಡಿ ತಾತ್ಕಾಲಿಕವಾಗಿ ಹಿಂಪಡಿತಾರೆ.
ಅವ್ರೇನ್ ಪ್ರತಿ ಕೊಟ್ಟಿದ್ರಲ್ಲ, ಅದು ತೃಪ್ತಿಕರ ಆಗೈತೆ?
ತೃಪ್ತಿಕರ, ಅದರೊಳಗೆ ಕೆಲವೊಂದಷ್ಟು ವಿಷಯಗಳನ್ನು ಒಳಗೊಂಡಂಗ ತೃಪ್ತಿಕರವಾಗೈತಿ. ಯಾಕಂದ್ರೆ ಯಾವುದೋ ಒಂದು ಸಹಕಾರಿ ರಂಗದ ಸಂಸ್ಥೆಗಳಲ್ಲಿ ಆಗಲಿ, ಒಂದು ಶುಗರ್ ಫ್ಯಾಕ್ಟ್ರಿಗಳಲ್ಲಾಗಲಿ ಒಂದು ಬಾಡಿ ಏನು ಇರ್ತದಲ್ಲ, ಇದು ನಮ್ಮ ದಿಗ್ದರ್ಶಕ ಮಂಡಳಿ ಏನಿರ್ತದಲ್ಲ, ಯಾರೂ ಕೂಡ ಇದನ್ನ ತಾವಾಗಿಯೇ ತನಿಖೆಗೆ ಆದೇಶ ಮಾಡುವಂಥದ್ದು ಇದು ಒಂದು ವಿಶೇಷವಾಗೈತಿ. ಯಾಕಂದ್ರೆ ಅವರು ಕೂಡ ನಾವು ತನಿಖೆಗೆ ಸಹಕರಿಸ್ತೀವಿ, ಎಲ್ಲ ರೈತ ಮುಖಂಡರನ್ನ ಒಳಗೊಂಡಂಗ ನಾವು ಕೂಡ ತನಿಖೆಗೆ ಬೆನ್ನು ಹತ್ತೀವಿ, ತಾವು ಕೂಡ ನಮಗೆ ಬೆಂಬಲ ಕೊಡ್ರಿ, ಸರ್ಕಾರ ಮಟ್ಟದೊಳಗೆ ತಾವು ಕೂಡ ಇದನ್ನ ಹೇಳುವಂಥ ಕೆಲಸ ಮಾಡ್ರಿ, ನಾವು ಇದನ್ನು ಆದಷ್ಟು ಬೇಗನೆ ಇದನ್ನು ನಾವು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ.
ಆ ಕಡೆ ನೋಡು ಮಾಮ,
ಏನ್ ನಾನ್ ನಿನ್ ಕಡೆ ನೋಡ್ಬೇಕು, ಆ ಕಡೆ ಯಾರು ನೋಡ್ತಾರೆ?
ಅಲ್ಲಿ ನೋಡು.
ಮಾಮ ಅನ್ನತಾನ, ಮಾಮ ಅನ್ನತಾನ.
ತಗೊಳ್ಳಿ.
ಹಾ ರೇ ನೋಡ.